ಈಗ ನಾನೇ ಆಗ್ಲಿ ಫಾರ್ ಎಕ್ಸಾಂಪಲ್ ತಗೊಂತೀನಿ. ಈಗ ಕೆಲವೊಂದ್ ಕಡೆ ಹೋಗ್ತೀನಿ, ಸಾವಾಗಿರುತ್ತವೆ, ಇಲ್ಲಿ ಮಹಿಳೆಯರು ಅಡ್ಡ ಬರೋದಾಗ್ಲಿ, ಕೆಲವೊಂದು ಜಾಗದಲ್ಲಿ ಹೇಳ್ಕೊಳಕ್ಕಾಗಲ್ಲ. ಅಂತ ಪರಿಸ್ಥಿತಿಗಳಲ್ಲಿ ನಾವು ಯಾವ ತರ ಪ್ರಿಪೇರ್ ಆಗ್ಬೇಕು, ಯಾವ ತರ ಇರ್ಬೇಕಾಗುತ್ತದೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ಬೇಕಾದ್ರೆ.
ಪ್ರಿಪೇರ್ ಆಗ್ಬೇಕಾದ್ರೆ ನೀವು ಪಾದರಕ್ಷೆಗಳನ್ನ ಸಾಮಾನ್ಯವಾಗಿ ಅಯ್ಯಪ್ಪ ಸ್ವಾಮಿಗಳು ಯಾರು ಧರಿಸೋದಿಲ್ಲ, ಅದ್ರಲ್ಲಿ ಏನ್ ತೊಂದರೆ ಇರಲಿಲ್ಲ. ಎರಡನೇದು, ಈಗ ನಾವು ಸಮಾಜದಲ್ಲಿ ಹೋಗ್ತಾ ಇದೀವಿ, ಈಗ ಹೆಣ್ಣು ಮಕ್ಳು ಅಡ್ಡ ಬರ್ತಾರೆ ಅಂದಕ್ಕೆ ಈಗ ನಾವು ಬಸ್ಸಲ್ಲಿ ಹೋಗ್ತಾ ಇದೀವಿ, ಹೆಣ್ಣು ಮಕ್ಳು ಇರ್ತಾರೆ, ಅನಿವಾರ್ಯ ಈಗ ನನ್ನ ಹತ್ರ ಓಡಾಡೋದಕ್ಕೆ ಕಾರಿಲ್ಲ, ನಾನು ಬಸ್ಸಲ್ಲಿ ಹೋಗ್ಬೇಕು, ಹೆಣ್ಣು ಮಕ್ಳು ಬರ್ತಾರೆ, ನಾನು ಬರಬೇಡಿ ಅಂತ ಹೇಳಕ್ಕಾಗತ್ತಾ? ನಾನು ಇರುಮುಡಿ ತಗೊಂಡಿದ್ದೀನಿ, ಹೆಣ್ಣು ಮಕ್ಳು ನೀವು ಬಸ್ ಹತ್ತಬೇಡಿ ಅನ್ನಕ್ಕಾಗತ್ತಾ? ಆಗೋದಿಲ್ಲ. ನಮ್ಮಲ್ಲಿ ಆತನ ಹೆಣ್ಣು ಮಕ್ಕಳು ಯಾರೇ ಆ ನಿಯಮ ಏನಕ್ಕೆ ಇಟ್ಟಿದ್ದಾರೆ, ಇದು ಬ್ರಹ್ಮಚರ್ಯ. ಹೆಣ್ಣು ಮಕ್ಕಳನ್ನ ನಾವು ಮಾತೃ ಸಮಾನರಾಗಿ ನೋಡ್ಬೇಕು ಹೊರತು ಅವರಮ್ಮಲ್ಲಿ ಇರ್ತಕ್ಕಂತಹ ಆ ಒಂದು ಕಾಮ ಕ್ರೋಧ ಲೋಭ ಮದಮೋಹ ಮಾತ್ಸರ್ಯಗಳು ನಮ್ಮಲ್ಲಿ ಬರಬಾರದು ಅಂತ ಈ ವ್ರತವನ್ನು ಬ್ರಹ್ಮಚರ್ಯವಾಗಿ ನಮ್ಮನ್ನ ಸಮಾಜದಿಂದ ದೂರ ಇಟ್ಟಿರುತ್ತೆ ಅಷ್ಟೇ.
ಅಷ್ಟು.
ಹಾಗಾಗಿ ಆ ಅರಿಷಡ್ ವರ್ಗಗಳ ಮೇಲೆ ನಾವು ಸಂಪೂರ್ಣವಾಗಿ ಹತೋಟಿಯನ್ನ ಇಟ್ಕೊಂಡಾಗ ನಾವು ಎಲ್ಲಿದ್ದರೂ ನಮಗೆ ಯಾವುದೇ ರೀತಿಯಾದಂತಹ ಮೈಲಿಗೆ ಇಲ್ಲ.
ಈಗ ನಮ್ಮ ಅಯ್ಯಪ್ಪ ಸ್ವಾಮಿಗಳು 41 ದಿವಸ 48 ದಿವಸ ವ್ರತ ಮಾಡಿ ಪಾದಯಾತ್ರೆ ಹೋಗಿದ್ದಾರೆ. ಪಾದಯಾತ್ರೆ ಹೋಗೋದರ ಬಗ್ಗೆ ಯಾವ ರೀತಿ ಅನ್ನೋದ್ರ ಬಗ್ಗೆ ನಮ್ಮ ವೀಕ್ಷಕರಿಗೆ ನಮ್ಮ ಅಯ್ಯಪ್ಪ ಸ್ವಾಮಿಗಳಿಗೆ ತಿಳಿಸ್ಕೊಡಿ.
ಪಾದಯಾತ್ರೆ ಹೋಗತಕ್ಕಂತಹ ಎಲ್ಲ ಅಯ್ಯಪ್ಪ ಸ್ವಾಮಿಗಳಿಗೂ ನನ್ನ ಶತಕೋಟಿ ನಮಸ್ಕಾರಗಳು. ಯಾಕಂದ್ರೆ ನೀವು ಮಾಡ್ತಾ ಇರ್ತಕ್ಕಂತಹದ್ದು ಒಂದು ಮಹತ್ ಕಾರ್ಯವಾಗಿದೆ. ಇವತ್ತು ಎಷ್ಟೋ ಜನರಿಗೆ ಮನಸ್ಸಲ್ಲಿ ಆಸೆ ಇದ್ದರೂ ಮಾಡಬೇಕು ಅನ್ನೋ ತಾಪತ್ರಯ ಇದ್ರೂ ಮಾಡಕ್ಕಾಗದೇ ಇರತಕ್ಕಂತಹ ಈ ಒಂದು ಮಹಾ ಕಾರ್ಯ ಈ ಪಾದಯಾತ್ರೆ. ಇದನ್ನ ಎಷ್ಟೋ ಜನರಿಗೆ ಮನಸ್ಸುಗಳಲ್ಲಿ ಆಸೆ ಇರತ್ತೆ, ಆದ್ರೆ ಅವ್ರಿಗಿರ್ತಕ್ಕಂತಹ ಈ ಒಂದು ಜಂಜಾಟಗಳಿಂದ ಇವತ್ತು ಅವ್ರು ಯಾರು ಹೋಗಕ್ಕಾಗ್ತಾ ಇಲ್ಲ. ನಿಮಗೆ ಭಗವಂತ ನಿಜವಾಗಲೂ ಕರುಣಿಸಿದ್ದಾನೆ, ನಿಮ್ಗೆಲ್ರಿಗೂ ನಿಮ್ಮ ಪರವಾಗಿ ಭಗವಂತ ಇದ್ದಾನೆ, ನಿಮ್ಮ ಕೈಯಲ್ಲಿ ಭಗವಂತ ಪಾದಯಾತ್ರೆಯನ್ನು ಮಾಡಿಸ್ತಾ ಇದ್ದಾನೆ, ನಿಜವಾಗ್ಲೂ ಹೇಳ್ತೇನೆ. ಆದ್ರೆ ಪಾದಯಾತ್ರೆ ಮಾಡುವಾಗ ದಯವಿಟ್ಟು ನಿಮ್ಮ ಅನುಷ್ಠಾನಗಳಿಗೆ ಅನುಕೂಲವಾಗುವಂತೆ ಸ್ಥಳಗಳನ್ನು ನೋಡ್ಕೊಳ್ಳಿ, ಪಾದಯಾತ್ರೆಗಳನ್ನು ಮಾಡ್ಕೊಳ್ಳಿ. ಯಾರು ಇವತ್ತು ಪಾದಯಾತ್ರೆಗಳು ಸಾಮಾನ್ಯವಾಗಿ ಪಾದಯಾತ್ರೆ ಹೋಗ್ತಾರೆ ಅಂದ್ರೆ ಯಾರು ಹೋಟ್ಲುಗಳಲ್ಲಿ ತಿನ್ಕೊಂಡು ಇನ್ನೊಂದು ಕಡೆ ಮತ್ತೊಂದು ಕಡೆ ಯಥೇಚ್ಛಾಗಿ ಯಾರು ಏನು ಮಾಡ್ತಾ ಇಲ್ಲ. ಅವರು ಒಂದು ವೆಹಿಕಲ್, ಒಂದು ವಾಹನವನ್ನ ವ್ಯವಸ್ಥೆ ಮಾಡ್ಕೊಂಡಿರ್ತಾರೆ, ಒಂದಷ್ಟು ದೂರ ಹೋಗ್ತಾರೆ, ಅಡಿಗೆ ಮಾಡೋರ್ನು ಕರ್ಕೊಂಡು ಹೋಗಿರ್ತಾರೆ. ಇವರಲ್ಲಿ ಸೇರೋಷ್ಟೊತ್ತಿಗೆ ಅಡಿಗೆಗಳು ಆಗಿರುತ್ತೆ, ತಿಂಡಿ ತೀರ್ಥಗಳಿಗೂ ನೀರುಗಳಿಗೂ ಎಲ್ಲ ವ್ಯವಸ್ಥೆಗಳನ್ನು ಮೊದಲೇ ಗುರುಸ್ವಾಮಿಗಳು ಮಾಡಿರ್ತಾರೆ. ಯಾರು ಯಾವುದೇ ಕಾರ್ಯಕ್ರಮ ಮಾಡಿದ್ರು ದಯವಿಟ್ಟು ಗುರುಸ್ವಾಮಿಗಳ ಮಾರ್ಗದರ್ಶನಗಳನ್ನ ಬಿಟ್ಟು ಯಾರೂ ಮಾಡಬೇಡಿ. ಸಾಧ್ಯವಾದಷ್ಟು ಗುರುಸ್ವಾಮಿಗಳ ಮಾರ್ಗದರ್ಶನದಲ್ಲಿ ಹೋಗಿ. ಆದ್ರೆ ಗುರುಸ್ವಾಮಿಗಳಿಗೂ ನನ್ನೊಂದು ಕಿವಿ ಮಾತಿದೆ, ದಯವಿಟ್ಟು ನಿಮ್ಮನ್ನ ಅವರು ಪಾಲಿಸ್ಕೊಂಡು ಬರ್ತಾರೆ ಅಂತ ಹೇಳಿ ಆ ಒಂದು ಮದವನ್ನ ಯಾವುದೇ ಗುರುಸ್ವಾಮಿಗಳು ಬೆಳೆಸ್ಕೋಬೇಡಿ. ನಾನು ಕೇಳಿದ್ದೀನಿ ಎಷ್ಟೋ ಜನ ಗುರುಸ್ವಾಮಿಗಳು ಯಥೇಚ್ಛಾಗಿ ಮಾತಾಡೋದು, ನನ್ನ ಮಾತು ನಡೆಯುತ್ತೆ ಅಂತ ಹೇಳ್ಬಿಟ್ಟು ಬಾಯಿಗೆ ಬಂದಂತೆಲ್ಲ ಮಾತಾಡ್ತಾರೆ. ಕೆಲವರು ಗುರುಸ್ವಾಮಿಗಳಾಗಿ ದೇವಸ್ಥಾನಗಳಲ್ಲಿ ಅರ್ಚಕರಾಗಿ ಕೂಡ ಇರ್ತಾರೆ, ಆದ್ರೆ ಅವ್ರ ಬಾಯಿಗಳಿಗೆ ಹತೋಟಿಗಳು ತುಂಬಾ ಕಷ್ಟ. ಈ ನಡುವೆ ಇತ್ತೀಚೆಗೆ ನೋಡ್ತಾ ಇದ್ದೀನಿ, ಕೆಲವರು ಗುರುಸ್ವಾಮಿಗಳು ವಯಸ್ಸಾಗಿರುತ್ತೆ, ತುಂಬಾ ಎಷ್ಟೋ ಹಿರಿಯರಾಗಿರ್ತಾರೆ, ಆದ್ರೆ ಬಾಯಿಗೆ ಬಂದಂಗೆಲ್ಲ ಮಾತಾಡ್ತಾರೆ. ಮತ್ತೆ ಅವ್ರ ಮೂಗಿನ ನೇರವಾಗಿ ಧರ್ಮನ ಅವ್ರು ತಿರುಗಿಸ್ಕೊಂಡ್ಬಿಡ್ತಾರೆ. ಇನ್ನು ಹಾಗೆಲ್ಲ ತಿರುಗಿಸ್ಕೊಂಡು ಹೋಗ್ತಾ ಇದ್ರೆ ನಮ್ಮ ಅನುಕೂಲಕ್ಕೆ ಬಂದಿದ್ದು ಧರ್ಮ, ನಮ್ಮ ಅನುಕೂಲಕ್ಕೆ ಬಾರದು ಅಧರ್ಮ ಅನ್ನೋದು ತಪ್ಪಾಗತ್ತೆ. ಧರ್ಮ ಎಲ್ರಿಗೂ ಒಂದೇ ಇರ್ಬೇಕು. ಅದು ನಮ್ಮ ಅನುಕೂಲಕ್ಕೆ ಬಂದಿದ್ರೆ ಧರ್ಮ, ನಮ್ಮ ಅನುಕೂಲಕ್ಕೆ ಬಾರದ್ ಅಧರ್ಮ ಅನ್ನೋದನ್ನ ನಾವು ಮಾತಾಡಬಾರ್ದು. ಬಹಳ ಜನ ಗುರುಸ್ವಾಮಿಗಳು ಇದನ್ನ ತಿಳ್ಕೋಬೇಕು. ಬಾಯಿಗೆ ಬಂದಂಗೆಲ್ಲ ಮಾತಾಡೋದು, ಮತ್ತೆ ಈ ಗುರುಸ್ವಾಮಿಗಳು ಅವ್ರ ಬ್ಯಾಚಲ್ಲಿ ನೀವು ಹೋಗ್ಬೇಡಿ ಅನ್ನೋದು, ಅವ್ರ ಬಗ್ಗೆ ದೂಷಣೆ ಮಾಡೋದು, ಇದೆಲ್ಲ ತಪ್ಪು. ಗುರುಸ್ವಾಮಿ ಅಂದ್ರೆ ನೀವು ಏನು ಎಲ್ಲವನ್ನ ತ್ಯಾಗ ಮಾಡಿ ನಿಮ್ಮಲ್ಲಿ ಆ ಒಂದು ನಿಗ್ರಹಾನುಗ್ರಹ ಶಕ್ತಿಯನ್ನ ನೀವು ಬೆಳೆಸ್ಕೊಂಡಿರ್ತಕ್ಕಂತಹವರು. ನಿಮ್ಮ ಮಾರ್ಗದರ್ಶನದಲ್ಲಿ ಬೇರೆ ಕನ್ಯಾಸ್ವಾಮಿಗಳಿಂದ ಹಿಡಿದು ಎಲ್ಲರನ್ನೂ ಅಯ್ಯಪ್ಪ ದೀಕ್ಷೆನಲ್ಲಿ ನೀವು ಕರ್ಕೊಂಡು ಬರ್ಬೇಕು. ಅವರನ್ನ ವರ್ಷ ವರ್ಷಕ್ಕೂ ಅವ್ರಿಗೆ ಆ ದೀಕ್ಷೆಯನ್ನು ಕೊಡ್ತಾ ಕೊಡ್ತಾ ಅವರನ್ನ ಒಂದು ಕಠಿಣವಾದಂತಹ ಒಂದು ಸಾಧಕರನ್ನಾಗಿ ಮಾಡ್ತಕ್ಕಂತಹ ಕರ್ತವ್ಯವನ್ನ ನೀವು ಹೊಂದಿರೋರು. ನೀವು ಅವರು ಅವ್ರ ಬ್ಯಾಚಲ್ಲಿ ಹೋಗ್ಬೇಡಿ, ಅವ್ರಿದು ಇವ್ರದು ಅವೆಲ್ಲ ಮಾಡಬೇಡಿ ದಯವಿಟ್ಟು.
ರಾಜಕಾರಣ ಮಾಡಬಾರ್ದು ಅಂತ.
ರಾಜಕಾರಣಗಳು ಮಾಡಬೇಡಿ. ಇದು ಭಕ್ತಿ, ಇದರಲ್ಲಿ ರಾಜಕಾರಣ ಬೇಡ ದಯವಿಟ್ಟು. ಯಾಕಂದ್ರೆ ನಾನು ಪ್ರತ್ಯಕ್ಷವಾಗಿ ನೋಡಿದ್ದೀನಿ, ಎಷ್ಟೋ ಜನ ನೋಡಿರ್ತೀರಾ, ಹೇಳಕ್ ಆಗದೆ ಇರೋರು ಇವತ್ತು ಎಷ್ಟೋ ಜನ ಸುಮ್ಮನೆ ಇದ್ದಾರೆ. ಆದ್ರೆ ನಾನು ಇವತ್ತು ಹೇಳ್ತಾ ಇದ್ದೀನಿ,
ದೇವರ ಕಾರ್ಯ ಮಾಡಬೇಕು, ರಾಜಕಾರಣ ಇದರಲ್ಲಿ ದಯವಿಟ್ಟು ಯಾರೇ ಗುರುಸ್ವಾಮಿಗಳಾಗಿರ್ಬೋದು, ಯಾರೇ ಅಯ್ಯಪ್ಪ ಸ್ವಾಮಿಗಳಾಗಿರ್ಬೋದು, ಯಾರು ತರಕ್ ಹೋಗ್ಬಿಡಿ ದಯವಿಟ್ಟು. ಸ್ವಾಮಿಯೇ ಶರಣಮಯ್ಯಪ್ಪ. ಯಾಕೆಂದ್ರೆ ನಾವು ರಾಜಕಾರಣ ರಾಜಕಾರಣ ಮಾಡಕ್ಕೆ ಇದನ್ನು ನಮ್ಗೇನು Ayyappa Swamy ದೀಕ್ಷೆ ಪಡೆದಿಲ್ಲ.
ಯಾಕಂದ್ರೆ ಮತ್ತೆ ಇನ್ನೊಂದು, Ayyappa Swamy ಆದವನಿಗೆ
ನಾವು ದೀಕ್ಷೆ ಪಟ್ಟಿರೋದು ಏನಕ್ಕೂ ಗೊತ್ತಾ? ನಾವು ಲೋಕ ಕಲ್ಯಾಣಕ್ಕಾಗಿ, ಜನರು ಸುಖಮಯವಾಗಿರಬೇಕು, ನಾವು ಸುಖಮಯವಾಗಿರಬೇಕು, ಎಲ್ಲವನ್ನೂ ದಯಿಸ್ಕೊಂಡು ಚೆನ್ನಾಗಿರಬೇಕು ಅನ್ನೋದರ ಬಗ್ಗೆನೆ ನಾವು ಈ ಅಯ್ಯಪ್ಪ ಸ್ವಾಮಿ ಮಾಲೆಯನ್ನು ಧರಿಸಿರುತ್ತೀರಿ.
ಈ ಗುರುಸ್ವಾಮಿಗಳಲ್ಲಿ ನೀವು ಭೇದ ಭಾವಗಳು ಯಾವ್ದು?
ಸ್ವಾಮಿಗಳೇ ತಿಳಿಸ್ಕೊಡಿ.
ಇಲ್ಲಿ Ayyappa Swamy ಅಂದ್ರೆ ಸ್ವಾಮಿ ಅಷ್ಟೇ. ಇಲ್ಲಿ ಜಾತಿ ಮತ ಕುಲ ಭೇದ ಭಾವಗಳು ಯಾವುದು ಅಯ್ಯಪ್ಪ ಸ್ವಾಮಿಗಳಿಗಿಲ್ಲ. ಎಲ್ಲರೂ ಕುಡಿಯೋದು ಪಂಪಾನೆ, ಎಲ್ಲರೂ ತೆಗೆದುಕೊಳ್ಳೋದು ಭಿಕ್ಷೆನೆ. ಏನು ಇಲ್ಲಿ ಉಚ್ಚ ನೀಚಗಳಿಲ್ಲ, ಮೇಲು ಕೀಳುಗಳಿಲ್ಲ, ಎಲ್ಲರೂ ಅಯ್ಯಪ್ಪ ಸ್ವಾಮಿಗಳಷ್ಟೇ. ಸ್ವಾಮಿಯೇ ಶರಣಮಯ್ಯಪ್ಪ.